Darshan ಸಾರು ಜೈಲಲ್ಲಿದ್ದಾರೆ, ಮುಂದೆ ಏನಾಗ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ?
ಹ್ಞೂ ಇಲ್ಲ ಗೌಡ್ರೆ, ನನ್ನ ಪ್ರಕಾರ ನಾನು ಹೇಳ ಏನು, ನಿಷ್ಪಕ್ಷಪಾತವಾಗಿ ಕಾನೂನಿನ ಪರವಾಗಿ, ಅಂದರೆ ಅವರು ಕಾನೂನಿನ ವಿರೋಧವಾಗಿ ಯಾವತ್ತೂ ಹೋಗಿಲ್ಲ, ಕಾನೂನಿಗೆ ಅಗೌರವ ತಂದಿಲ್ಲ.
ಹ್ಞೂ ಹ್ಞೂ
ಅಗೌರವ ತರೋದಾಗಿದ್ದಿದ್ರೆ ಪೊಲೀಸ್ನವ್ರು ಹೋಗಿ ಬನ್ನಿ Darshan ಅವರೇ ಅಂತ ಕರೆದಾಗ್ಲೇ ನಾನು ಯಾಕ್ರಿ ಬರಬೇಕು, ನಾನು ಬರಲ್ಲ ರೀ ಹಂಗೆ ಹಿಂಗೆ ಅಂತ ದೌಲತ್ ಮಾಡಿರೋರು.
ಹ್ಞೂ ಹ್ಞೂ ಹ್ಞೂ
ನಿಜನಾ? ಕಾನೂನಿಗೆ ಬಾ ತಲೆ ಬಾಗಿ ಬಂದಿರತಕ್ಕಂಥದ್ದು. ಕಾನೂನು ಅಂತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ನಿರಪರಾಧಿಗೆ ಶಿಕ್ಷೆ ಆಗೋದಕ್ಕೆ ಬಿಡಲ್ಲ ಅಂತ ಬಲವಾಗಿ ನಂಬಿದ್ದಾರೆ. ಅದೇ ಥರನೇ ಅಭಿಮಾನಿಗಳು ಕೂಡ ನಂಬಿರ್ತಕ್ಕಂಥದ್ದು. ಸೊ ಆದಷ್ಟು ಬೇಗ ಹೊರಗಡೆನೂ ಬರ್ತಾರೆ. ಡೆವಿಲ್ ಅಂತಕ್ಕಂಥದ್ದು ಈಗ ನೀವು ಎರಡು ಸಾವಿರದ ಹನ್ನೊಂದನೇ ಇಸ್ವಿಲಿ ಇದೇ Darshan ಅವರು ಅದೇ ಬ್ಲೂ ಕಲರ್ ಡ್ರೆಸ್ ಹಾಕೊಂಡು the jail ಒಳಗಡೆ ಹೋಗಿದ್ದು.
ಹ್ಞೂ ಐರಾವತ ಸಿನಿಮಾ ಟೈಮು,
ಅಲ್ಲ ಅಲ್ಲ ಅಲ್ಲ, Sarathi cinema time, Sarathi cinema time.
ಸಾರಿ Sarathi, ಹಾಂ Sarathi ಟೈಮಲ್ಲಿ. ಹ್ಞೂ
ಈಗ ಅದೇ ಡಿ ಬಾಸ್ ಅವರು ಅದೇ ಬ್ಲೂ ಕಲರ್ ಟೀ ಶರ್ಟು, ಅಂದರೆ ಬ್ಲೂ ಕಲರ್ ಕಲರ್ ಒಂದೇನೆ, ಮತ್ತೆ ಒಳಗಡೆ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಡೆವಿಲ್ಲು ನೆಕ್ಸ್ಟು ಈ ವರ್ಷದಲ್ಲೇ ರಿಲೀಸ್ ಮಾಡಬೇಕು ಅನ್ನೋದನ್ನು ಪಣ ತೊಟ್ಟು ನಿಂತ್ಕೊಂಡಿದ್ರು, ಬಂದೇ ಬರ್ತೀನಿ ಅಂತ ಅಂದ್ಬಿಟ್ಟು ಯಾವುದೋ ವೇದಿಕೆಯಲ್ಲಿ ಡಿ ಬಾಸ್ ಅವರೇ ಹೇಳಿದರು.
ಹ್ಞೂ ಹೌದು ಹೌದು.
ಸೊ ಅದೇ ಥರ ಬಂದೇ ಬರುತ್ತೆ ನೋಡಿ, ಓಕೆನಾ. ಇನ್ನು ಈಗೇನು ಫ್ಯಾನ್ಸ್ ಕ್ರೇಜು ಅಥವಾ ಫ್ಯಾನ್ಸ್ ಬೇಸ್ ಅನ್ನೋದಿದೆ, ಇದಕ್ಕೆ ದುಪ್ಪಟ್ಟು ಅದೇ ಆಗುತ್ತೆ.
ಅಂದರೆ ಡೆವಿಲ್ಲು ಈ ವರ್ಷನೇ ರಿಲೀಸ್ ಆಗುತ್ತೆ ಅಂತೀರಾ?
ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು ಡೆವಿಲ್ ಈ ವರ್ಷನೇ ರಿಲೀಸ್ ಆಗುತ್ತೆ ಅನ್ನೋದು. ಯಾಕೆಂದರೆ ಡೈರೆಕ್ಟ್ರ್ ಇದ್ದಾರೆ ಗೊತ್ತಾ,
ಹ್ಞೂ ಹ್ಞೂ ಮಿಲನ ಪ್ರಕಾಶ್.
ಎಂಥ ಲೆಜೆಂಡ್ರಿ ಅಂತಂದರೆ, ಲೆಜೆಂಡ್ರಿ ಮೀನ್ಸ್ ಕೆಲಸ ತಗ್ಸೋದ್ರಲ್ಲಿ ಕಿಂಗು,
ಹ್ಞೂ
ಹೆಂಗೆ ಬೇಕಾದರೂ ತೆಗೆಸ್ತಾರೆ,
ಹ್ಞೂ ಅಲ್ಲ, ಇವಾಗ ಅವರು ಅವ್ರ ಕೆಲಸನ ಮಾಡ್ತಾರೆ, ಆದರೆ Darshan ಸರ್ ಇಲ್ಲದೇ ಹೆಂಗೆ ಮಾಡ್ತಾರೆ ಅಂತ ನಾನು ಕೇಳೋದು.
ಮಾಡ್ತಾರೆ.
ಹೆಂಗೆ ಹೆಂಗೆ
ಹೆಂಗೆ ಅಂತಂದರೆ ಈಗ ಮಾಮೂಲಿ ಟಾಕಿ ಪೋರ್ಷನ್ಸ್ ಅಂತ ಅಂದ್ಬಿಟ್ಟು ಏನೇನು ಇರ್ತವೆ, ಬೇರೆ ಬೇರೆ ಆರ್ಟಿಸ್ಟ್ಗಳದ್ದೆಲ್ಲರದು ತೊಗೊಂಡು ಇನ್ನು ಡಿ ಬಾಸ್ ಅವ್ರದ್ದು ಮತ್ತು ಮೈನ್ ಮೈನ್ ಯಾರ್ಯಾರು ಬರಬೇಕು ಅವ್ರದನ್ನು ಉಳಿಸ್ಕೊಂಡು, ಅದೇ ಈಗ ಸಂಜಯ್ ದತ್ ಅವ್ರದ್ದು ಕೇಸ್ ಆಯಿತು, ತಮ್ಗೆ ಗೊತ್ತಿರಬೇಕು, ಗೊತ್ತಿದೆ ಅಲ್ವಾ?
ಬೇರೆಯವರು ಬೇರೆ ಪಾತ್ರಧಾರಿಗಳು. ಹ್ಞೂ ಗೊತ್ತು ಗೊತ್ತು ಗೊತ್ತು.
ಎರಡು ಸಾವಿರ ಆ ಮೂಮೆಂಟಲ್ಲಿ ಸಂಜಯ್ ದತ್ ಅವ್ರು ಒಳಗಡೆ ಇದ್ದರೂ ಕೂಡ ಆ್ಯಕ್ಟ್ ಪ್ರಕಾರ ಕರ್ಕೊಂಡು ಬಂದು ಆ್ಯಕ್ಟ್ ಮಾಡಿಸಿ ಅವ್ರನ್ನ, ಆಮೇಲೆ ಮತ್ತೇನೆ ಇದು ಪೆರೋಲ್ ಪ್ರಕಾರ ಏನೋ ಕರ್ಕೊಂಬಂದು ಶೂಟಿಂಗಿಗೆ, ಶೂಟಿಂಗ್ ಸೆಟ್ಗಳಿಗೆ ಆ್ಯಕ್ಟಿಂಗ್ ಮಾಡಿಸಿ ಮತ್ತೆ ಕರ್ಕೊಂಡು ಹೋಗ್ತಕ್ಕಂಥ ಉದಾಹರಣೆಗಳು ನಮ್ಮ ಇಂಡಿಯಾದಲ್ಲೇ ಇದ್ದಾವೆ.
ಹಾಂ, ಹಿಂದಿ ಆ್ಯಕ್ಟರ್. ಹ್ಞೂ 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 ಓ, ಅದು ಇದು ನಮ್ಮ ಕರ್ನಾಟಕದಲ್ಲೂ ಅನ್ವಯ ಆಗುತ್ತೆ ಹಂಗಾದ್ರೆ.
ಅಬ್ಸಲ್ಯೂಟ್ಲಿ ಆಗುತ್ತೆ. ನಮ್ಮ ಇಂಡಿಯಾನೇ ತಾನೇ, ಅದನ್ನು ಸಂವಿಧಾನ ಒಂದೇ ತಾನೇ, ಅಂಬೇಡ್ಕರ್ ಅವ್ರು ಬರೆದಿರ್ತಕ್ಕಂಥ ಸಂವಿಧಾನದ ಪ್ರಕಾರನೇ ಅದು ಬಂದಿರೋದಲ್ವೇ.
ಹಾಂ ಹಾಂ ಹ್ಞೂ ಹೌದು, ಖಂಡಿತ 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 ಖಂಡಿತ. ಹಾಂ
ಸೊ ಹಾಗಾಗಿ ಬಂದೇ ಬರ್ತಾರೆ.
ಹ್ಞೂ
ಫಸ್ಟ್ ಆಫ್ ಆಲ್ ಈ ನಾಲ್ಕನೇ ತಾರೀಕು ಒಳಗೆ, ನಾಲ್ಕನೇ ತಾರೀಕು ಆಯಿತು ಅಂತಂದರೆ ರಿಲೀಸ್ ಆದರೂ ಆಗ್ಬೋದು.
ಹ್ಞೂ ಹ್ಞೂ
ನಾವು ಕೂಡ ಕೇಳ್ಕೊಳ್ಳೋದು ಅದೇ, ನಿರಪರಾಧಿಯಾಗಿ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ Darshan ಅವರು ನಿರಪರಾಧಿಯಾಗಿ
ಹ್ಞೂ
ಆದಷ್ಟು ಬೇಗ ನಾಲ್ಕನೇ ತಾರೀಕು ಟಕ್ಕಂತ ಹೊರಗಡೆ ಬರಲಿ ಅನ್ನೋದೇ ನಮ್ಮ ಒಂದು ಆಶಯ ಕೂಡ. ಇನ್ ಕೇಸ್ ಹಂಗೆ ಆಗಲಿಲ್ಲ ಅಂತಂದರೂ ಕೂಡ ಆ ಪೆರೋಲ್ ಮೇಲೆ ಹೊರಗಡೆ ಬಂದು ಡೆವಿಲ್ಗಂತೂ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಡೆವಿಲ್ ಸಿನಿಮಾ ರಿಲೀಸ್ ಆಗೋದ್ರೊಳಗಾಗಿ ಡಿ ಬಾಸ್ ಅವ್ರು ಬಂದೇ ಬರ್ತಾರೆ. ಡೆವಿಲ್ ಸಿನಿಮಾನ ಆಗ ಸಾರಥಿ ಸಿನಿಮಾ ಅನ್ನೋದು ಏನು ಹೈಲೈಟ್ ಮಾಡಿದ್ರು ಅಭಿಮಾನಿಗಳು, ಅದಕ್ಕಿಂತ ಹೆಚ್ಚಿನದಾಗಿ ಹೈಲೈಟ್ ಮಾಡೇ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿದೆ.